ನಮಸ್ಕಾರ ಎಲ್ಲ ಹತ್ರ ಫಾರ್ಮರ್ಸ್ ಕಿಂಗ್ ಯೂಟ್ಯೂಬ್ ಚಾನಲ್ ಸ್ವಾಗತ ನಾನು ನಿಮ್ಮ ಪವನ್ ಇವತ್ತು ಕೋಲಾರ ಮಾರ್ಕೆಟ್ ನಲ್ಲಿ ಟೊಮೊಟೊ ಬೆಲೆ ಏನೋ ಇದೆ ಮನಿ ನಾವು ಹಾಕೋ ರೇಟಿಗಳು ಕೆನ ಮಂಡಿ ರೇಟಿಗೆ ಮಾತಾಡಕೋದು ಈ ವಿಡಿಯೋ ಎಲ್ಲ ಲ್ಯಾಂಗ್ವೇಜ್ ಎಲ್ಲ ಬರುತ್ತೆ ಈ ಗೆ ಮೆಸೇಜ್ ಮಾಡಿ ವಾಟ್ಸಪ್ ಗ್ರೂಪ್ ಲಿಂಕ್ ಬರುತ್ತೆ ಪ್ರತಿಯೊಬ್ಬರು ಜಾಯ್ನ್ ಆಗಿರಿ ಪ್ರತಿದಿನ ಅಪ್ಡೇಟ್ ಕೊಡ್ತಾ ಇರ್ತೀವಿ ಎಲ್ಲ ನನ್ನ ಪ್ರೀತಿಯರಿಗೆ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು ನೋಡೋ ಮನಿ ಕೋಲಾರ ಟಮೊಟೋ ಮಾರ್ಕೆಟ್ ಇವತ್ತೇ ಬೆಂಬಲದಿಂದ ನರೇ ಟೊಮೊಟೊ ಹದಿನೈದು ಕೆ ಜಿ ಬೋಗು ಕೆ ಮಂಡಿಯಲ್ಲಿ ತಡ್ಕೋ ಟೊಮಾಟೋ ಮುಚ್ಚಿ ಗೋಡಿಗೆ ಅದು ಹದಿನೈದು ಕೆ ಜಿ ಬಾಕ್ಸು ಎಂಬತ್ತು ರೂಪಾಯಿಂದ ನೂರ ಐವತ್ತು ತೊಂಬತ್ತು ಇನ್ನೂರು ರೂಪಾಯಿ ಅವ್ರೆ ಸೆಕೆಂಡ್ ಕ್ವಾಟರ್ಮಟ ಮೀಡಿಯಮ್ ಸೈಜ್ ಕ್ವಾಲಿಟಿ ಇದು ವಿಡಿಯೋನ ಲೈಕ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆದಷ್ಟು ಈ ವಿಡಿಯೋ ಜೊತೆಗೆ ಶೇರ್ ಮಾಡಿ ಇನ್ನೂರು ರೂಪಾಯಿಂದ ಮುನ್ನೂರು ರೂಪಾಯಿ ಅವ್ರ ಹೋಗಿದೆ ಫಸ್ಟ್ ಕ್ವಾಟರ್ಮಟ ಒಳ್ಳೆ ಶಾಂಪಲ್ಗೆ ದಪ್ಪ ಮಾರು ಟಾಪ್ ರೇಟ್ ಫೈನ್ ಕ್ವಾಲಿಟಿ ಇದು ಮುನ್ನೂರು ರೂಪಾಯಿಂದ ಐವತ್ತು ಅರವತ್ತು ರೂಪಾಯಿ ಟಾಪ್ ರೇಟ್ ಇದೆ ಫೈನ್ ಕ್ವಾಲ್ಟಿ ಚೆಂದರಿಯಪ್ಪ ಅಂತ ಮಲ್ಸಂದ್ರ ವಿಲೇಜು ನರಸಾಪುರ ಹಬ್ಳಿ ಕೋಲಾರ ತಾಲೂಕು ಇದು ಐವತ್ ಮೂರು ದಿವಸ ಆಗಿದೆ ಸರ್ ಇದು ಓಕೆ ಈ ತೋಟಕ್ಕೆ ನೀವು ವಿ ಗ್ರೋತ್ ಮತ್ತೆ ವೈರಸ್ಗೆ ಯಾವ ರೀತಿ ನಿರ್ವಹಣೆ ತೋಟ ನಿರ್ವಹಣೆ ಯಾವ ರೀತಿ ಮಾಡ್ಕೊಂಡಿರೋ ಸರ್ ನಮ್ಮ ಮೇಲೆ ಎಂತೂ ಟಮಾಟನೇ ಆಗಲ್ಲ ಬೆಳೆಯಕ್ಕೆ ಆಗ್ತಾ ಇಲ್ಲ ಅದರಿಂದ ವೈರಿಗ ನಮ್ಮ ಮನೆ ಬೆಳೆನಲ್ಲೇ ಇದು ವಾರ್ ಉಣಿದ ಮೇಲೆ ಐದು ದಿವಸ ಡ್ರಂಚಿಂಗು ಮಾಡಿದೆ ಆಮೇಲೆ ವಾರಕ್ಕೆ ಹತ್ತು ದಿವಸ ಒಂದ್ಸರಿ ವೈರಿಗಾನ ಮಾಡ್ತಾ ಇದ್ದೀನಿ ಪ್ಲಾಂಟ್ ಇಲ್ಲ ಒಂದು ಒಂದ್ಸರಿ ಬಿಡ್ತಾ ಇದ್ದೀನಿ ತುಂಬ ಚೆನ್ನಾಗಿದೆ ಬೆಳೆ ಡ್ರಿಪ್ ಗೊಬ್ಬರ ಅನ್ನೋದು ಯಾವುದು ಬಿಟ್ಟಿಲ್ಲ ನಾನು ಟ್ರಿಪ್ ಗೊಬ್ಬರನೇ ಬಿಟ್ಟಿಲ್ಲ ಬೆಳೆ ತುಂಬ ಚೆನ್ನಾಗಿದೆ ರೋಗಕ್ಕೂ ತಡ್ದಿದೆ ಈ ಮಳೆಗಾಲದಲ್ಲಿ ತುಂಬ ಚೆನ್ನಾಗಿ ಬಂದಿದೆ ಬೆಳೆ ಎಲ್ಲ ಯೂಸ್ ಮಾಡುವುದು ವೈರಿ ಸೀಲ್ಸು ತರ್ಡ್ ಕ್ವಾಟರ್ಮ ಮುಚ್ಚಾಗಿ ಒಳಗೆ ಅದು ಹದಿನೈದು ಕೆ ಜಿ ಬಾಕ್ಸು ಐವತ್ತು ರೂಪಾಯಿಂದ ನೂರ ಇಪ್ಪತ್ತು ರೂಪಾಯಿ ಇದೆ ಸೆಕೆಂಡ್ ಕ್ವಾಟರ್ಮಟ ಮೀಡಿಯಮ್ ಸೈಜ್ ಕ್ವಾಲ್ಟಿ ಅದು ವೀಡಿಯೋ ಒಂದು ಲೈಕ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಬೇಡಿ ಆದಷ್ಟು ಈ ವಿಡಿಯೋ ರೈತ ಶೇರ್ ಮಾಡಿ ನೂರ ಇಪ್ಪತ್ತು ರೂಪಾಯಿಂದ ಇನ್ನೂರು ರೂಪಾಯಿ ಹೋಗಿದೆ ಫಸ್ಟ್ ಕ್ವಾಟರ್ಮ್ ಒಳಗೆ ಶಂಬ ದಪ್ಪ ಮಾಲು ಟಾಪ್ ರೇಟು ಫೈನ್ ಕ್ವಾಲಿಟಿ ಅದು ದಪ್ಪ ಮಾಲು ಇನ್ನೂರು ರೂಪಾಯಿಂದ ಇನ್ನೂರ ಐವತ್ತು ರೂಪಾಯಿ ಟಾಪ್ ರೇಟು ಇದೆ ಇದು ಕೋಲಾರ ಟಮಾಟಾ ಮಾರ್ಕೆಟ್ ರೇಟ್ಗಳು ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗಿ ಪ್ಲೀಸ್ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಫಾಲೋ ಮಾಡಿ ಸಪೋರ್ಟ್ ಮಾಡಿ ಇನ್ನೊಂದ್ಸರಿ ಎಲ್ಲ ರೈತರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು ಫಾಲೋ ಮಾಡ್ತಾರೆ ಸಪೋರ್ಟ್ ಮಾಡಿ ಇನ್ನೂ ಅನೇಕ ವಿಡಿಯೋಸ್ ಮಾಡ್ತಾ ಇರ್ತೀವಿ ಸಪೋರ್ಟ್ ಮಾಡಿ ಜೈ ಜವಾನ್ ಜೈ ಕಿಸನ್ ಫಾಲೋ ಮಾಡಿ ನಾವು ಪ್ರತಿದಿನ ಹೂವು ಮತ್ತು ತರಕಾರಿ ಬೆಲೆಗಳ ಮಾಹಿತಿಗಳನ್ನು ನೀಡುತ್ತೇವೆ ಇದರ ಜೊತೆಗೆ ಮೂವತ್ತು ಸೆಕೆಂಡುಗಳ ಕಾಲ ನೀವು ಬಳಸುವ ಔಷಧಗಳು ಕೃಷಿ ಉತ್ಪನ್ನಗಳು ಹಾಗೂ ರೈತರಿಗೆ ಉಪಯುಕ್ತವಾಗುವ ಯಾವುದೇ ವಸ್ತುಗಳನ್ನು ಪ್ರಚಾರ ಮಾಡುತ್ತೇವೆ ಪ್ರತಿದಿನ ರೈತರಿಗೆ ತಲುಪುವಂತೆ ಮಾಡುತ್ತೇವೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ನಮ್ಮ ದೂರವಾಣಿ ಸಂಖ್ಯೆ ಎಂಟು ಒಂಬತ್ತು ಏಳು ಸೊನ್ನೆ ಎರಡು ಒಂದು ನಾಲ್ಕು ಸೊನ್ನೆ ನಾಲ್ಕು ಮೂರು